ಭರವಸೆ ಇಲ್ಲದ ಜೀವನ ಜೀವನವೇ ಅಲ್ಲ ಹೀಗಂತ ಹೇಳುವ ಮೂಲಕ ಡಿಸಿಎಂ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಹುದ್ದೆ ಬಗೆಗಿನ ತಮ್ಮ ಹೆಬ್ಬಯಕೆಯನ್ನ ಮತ್ತೊಮ್ಮೆ ವ್ಯಕ್ತಪಡಿಸಿದ್ದಾರೆ. ಕೊಯಮತ್ತೂರಿನಲ್ಲಿನ ಇಂಡಿಯಾ ಟುಡೇ ಸೌತ್ ಕಾನ್ಕ್ಲೇವ್ನಲ್ಲಿ ಪತ್ರಕರ್ತ ರಾಜ್ದೀಪ್ ಸರ್ದೇಸಾಯಿ ಪ್ರಶ್ನೆಗೆ ಉತ್ತರಿಸ್ತಾ ಈಗಲೂ ತಾವು ಮುಖ್ಯಮಂತ್ರಿ ಹುದ್ದೆಯ ಆಕಾಂಕ್ಷಿ ಅನ್ನೋದನ್ನ ಪರೋಕ್ಷವಾಗಿ ವ್ಯಕ್ತಪಡಿಸಿದ್ದಾರೆ. ಈಚೆಗೆ ವಿಧಾನಸಭೆಯಲ್ಲಿ ಆರ್ಎಸ್ಎಸ್ ಗೀತೆ ಹಾಡಿದ್ದೂ ಸೇರಿದಂತೆ ಹಲವು ವಿವಾದಗಳ ಹಿನ್ನೆಲೆಯಲ್ಲಿನ ಪ್ರಶ್ನೆಗಳಿಗೆ ಅವರು ಉತ್ತರಿಸಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ಜೀವಮಾನದ ನಿಷ್ಠೆಯನ್ನ ವ್ಯಕ್ತಪಡಿಸಿರುವ ಅವರು ತಾನು ಹುಟ್ಟಿನಿಂದಲೇ ಕಾಂಗ್ರೆಸ್ಸಿಗ, ಕಾಂಗ್ರೆಸ್ಸಿಗನಾಗಿಯೇ ಸಾಯ್ತೀನಿ ಅಂತ ಹೇಳಿದ್ದಾರೆ. ಧರ್ಮಸ್ಥಳ ವಿವಾದದ ಬಗ್ಗೆನೂ ಪ್ರತಿಕ್ರಿಯಿಸಿರುವ ಅವರು ಅದು ಬಿಜೆಪಿ ಮತ್ತು ಆರ್ಎಸ್ಎಸ್ ನಡುವಿನ ಆಂತರಿಕ ಜಗಳ ಅಂತ ಆರೋಪಿಸಿದ್ದಾರೆ. 2028ರ ಚುನಾವಣೆಯಲ್ಲಿಯೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರ ಉಳಿಸಿಕೊಳ್ಳುತ್ತೆ ಅನ್ನೋ ವಿಶ್ವಾಸ ವ್ಯಕ್ತಪಡಿಸಿರುವ ಅವರು 2029ರಲ್ಲಿ ರಾಹುಲ್ ಗಾಂಧಿ ದೇಶದ ಪ್ರಧಾನಿ ಆಗ್ತಾರೆ ಅಂತ ಪ್ರತಿಪಾದಿಸಿದ್ದಾರೆ. ನಾನು ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿಯೊಂದಿಗೆ ಮಾತನಾಡ್ತಿದ್ದೀನಾ ಅನ್ನೋ ರಾಜ್ದೀಪ್ ಸರ್ದೇಸಾಯಿ ಅವರ ಮಾರ್ಮಿಕ ಪ್ರಶ್ನೆಗೆ ಅಷ್ಟೇ ಮಾರ್ಮಿಕವಾಗಿ ಉತ್ತರಿಸಿದ ಡಿಕೆ ಶಿವಕುಮಾರ್, ಈ ಜಗತ್ತಿನಲ್ಲಿ ಎಲ್ಲರೂ ಭರವಸೆಯ ಮೇಲೇನೆ ಬದುಕಬೇಕು, ಭರವಸೆ ಇಲ್ಲದ ಜೀವನ ಜೀವನವೇ ಅಲ್ಲ ಅಂತ ಹೇಳಿದ್ದಾರೆ. ಪಕ್ಷದ ಹೈಕಮಾಂಡ್ ನಮಗೆ ಆತ್ಮವಾಗಿದೆ, ನಾವು ಅವರ ನಿರ್ದೇಶನದಂತೆ ಹೋಗ್ತೀವಿ, ಅವರೇನ್ ನಿರ್ಧಾರ ಮಾಡ್ತಾರೋ ಅದನ್ನ ನಾವು ಸ್ವೀಕರಿಸ್ತೀವಿ, ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕರ್ನಾಟಕದ ಜನರಿಗೆ ನಾವು ಭರವಸೆಯನ್ನ ನೀಡಿದ್ವಿ, ಉತ್ತಮ ಆಡಳಿತದೊಂದಿಗೆ ಉತ್ತಮ ಸರ್ಕಾರವನ್ನ ನೀಡ್ತೀವಿ, ಅದು ಅತ್ಯಂತ ಮುಖ್ಯವಾದ ವಿಷಯ ಅಂತ ಹೇಳಿದ್ದಾರೆ. ವಿಧಾನಸಭೆಯಲ್ಲಿ ಆರ್ಎಸ್ಎಸ್ ಗೀತೆ ಹಾಡಿದ್ದರ ಬಗ್ಗೆ ಮತ್ತು ಬಿಜೆಪಿ ಅವರನ್ನ ಸಂಪರ್ಕಿಸ್ತಾ ಇದೆ ಅನ್ನೋ ವದಂತಿ ಬಗ್ಗೆನೂ ಪ್ರಶ್ನೆ ಎದುರಾದಾಗ ನಾನು ಹುಟ್ಟಿನಿಂದಲೇ ಕಾಂಗ್ರೆಸ್ಸಿಗ, ನಾನು ಕಾಂಗ್ರೆಸ್ಸಿಗನಾಗಿನೇ ಸಾಯ್ತೀನಿ ಅಂತ ಹೇಳಿದ್ದಾರೆ. ರಾಜಕೀಯ ಪ್ರವೇಶ ಮಾಡೋದಕ್ಕೆ ಮೊದಲು ನಮ್ಮ ಸುತ್ತಮುತ್ತಲಿನ ಪ್ರದೇಶಗಳನ್ನ ತಿಳಿದುಕೊಳ್ಬೇಕು, ಶತ್ರುಗಳು ಯಾರು, ಅವರ ಶಕ್ತಿ ಏನು ಅಂತ ತಿಳಿದಿರಬೇಕು ಅಂತ ಹೇಳಿದ್ದಾರೆ. ಬಿಜೆಪಿ ಜೊತೆಗಿನ ಸಂಬಂಧಗಳನ್ನ ನಿರಾಕರಿಸಿರುವ ಅವರು ಗಾಂಧಿ ಕುಟುಂಬಕ್ಕೆ ನನ್ನ ನಿಷ್ಠೆ ವಿಭಿನ್ನವಾಗಿದೆ ಅನ್ನೋದ್ರಲ್ಲಿ ಸಂದೇಹ ಇಲ್ಲ, ಗಾಂಧಿ ಕುಟುಂಬ ಈ ಪಕ್ಷ ಮತ್ತು ದೇಶವನ್ನ ಒಗ್ಗೂಡಿಸಿದೆ ಅಂತ ಹೇಳಿದ್ದಾರೆ. ಕ್ಷಮೆ ಯಾಚಿಸಬೇಕಿತ್ತ ಅನ್ನೋ ಪ್ರಶ್ನೆಗೆ ನನ್ನ ಅಹಂ ಮುಖ್ಯವಲ್ಲ, ಅವರು ವಿವಾದ ಸೃಷ್ಟಿ ಮಾಡ್ತಿದ್ರು ಮತ್ತು ದೊಡ್ಡ ಶತ್ರು ಮತ್ತೆ ಮಾಧ್ಯಮ, ನಾನು ಅದನ್ನ ಎತ್ತಿ ತೋರ್ಸೋಕೆ ಪ್ರಯತ್ನಿಸ್ದೆ, ನಿಮಗೆ ತಿಳಿದಿರುವಂತೆ ನಾನು ಬಿಜೆಪಿಯ ಕಾಲೆಳಿತಾ ಇದ್ದೆ ಅಂತ ಹೇಳಿದ್ರು. ಬಿಜೆಪಿಯನ್ನ ನಿಮಗಿಂತ ಚೆನ್ನಾಗಿ ನಾನು ತಿಳಿದಿದ್ದೇನೆ, ಯಾಕಂದ್ರೆ ನಾನು ಚಾಣಕ್ಯ ನೀತಿ ಓದಿದ್ದೀನಿ, ಮಹಾಭಾರತ ರಾಮಾಯಣಗಳನ್ನ ಓದಿದ್ದೀನಿ, ನಾನು ರಾಜಕೀಯ ಕೋನದಲ್ಲಿ ವಿವಿಧ ವಿಷಯಗಳನ್ನ ಅಧ್ಯಯನ ಮಾಡಿದ್ದೇನೆ, ನನಗೆ ಬಸವನ ಬಗ್ಗೆ ತಿಳಿದಿದೆ, ಅಲ್ಲಮನ ಬಗ್ಗೆ ಗೊತ್ತಿದೆ, ಅವೆಲ್ಲವನ್ನೂ ತಿಳಿದಿರೋದು ಅವಶ್ಯ ಅಂತ ಹೇಳಿದ್ದಾರೆ. ನಾನು ಒಳ್ಳೆಯ ವಿದ್ಯಾವಂತನಾಗಿರದೇ ಇರಬಹುದು, ಆದರೆ ಕಳೆದ 8 ಅವಧಿಗೆ ವಿಧಾನಸಭೆಯಲ್ಲಿದ್ದೀನಿ ಅಂತ ಹೇಳಿದ್ದಾರೆ. ತಮ್ಮ ಮತ್ತು ಸಿದ್ದರಾಮಯ್ಯ ಅವರ ನಡುವಿನ ಕದನ ಮಾಧ್ಯಮಗಳ ಸೃಷ್ಟಿ ಅಂತಾನೂ ಅವರು ಇದೇ ವೇಳೆ ಹೇಳಿದ್ದಾರೆ. ಕಾಂಗ್ರೆಸ್ನಲ್ಲಿ ಯಾವುದೇ ಬಣ ಇಲ್ಲ, ಇರೋದು ಒಂದೇ ಬಣ, ಅದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಬಣ ಅಂತ ಹೇಳಿದ್ದಾರೆ. ಧರ್ಮಸ್ಥಳ ಪ್ರಕರಣದ ಬಗೆಗಿನ ಪ್ರಶ್ನೆಗೆ ಉತ್ತರಿಸಿರುವ ಅವರು ಅದು ಬಿಜೆಪಿ ಮತ್ತು ಆರ್ಎಸ್ಎಸ್ ನಡುವಿನ ಆಂತರಿಕ ಜಗಳ ಅಂತ ಹೇಳಿದ್ದಲ್ಲದೆ 100ಕ್ಕೆ 100ರಷ್ಟು ಇದರ ಬಗ್ಗೆ ದಾಖಲೆಗಳು ನಂಬಳಿ ಇದೆ ಅಂತ ಹೇಳಿದ್ದಾರೆ. ಆಗಿನ ಬಿಜೆಪಿ ಅಧ್ಯಕ್ಷರು, ಜಿಲ್ಲೆಯ ಬಿಜೆಪಿ ಸಚಿವರು ಮತ್ತು ವಿಶ್ವ ಹಿಂದೂ ಪರಿಷತ್ ಆರ್ಎಸ್ಎಸ್ ನಾಯಕರ ಭಾಷಣಗಳನ್ನ ನಾನು ನೀಡ್ತೀನಿ ಅಂತ ಹೇಳಿದ್ದಾರೆ. ಅವರು ಇದಾಗಬೇಕು ಅಂತ ಬಯಸಿದ್ರು, ಏನಾದ್ರೂ ಹೊರಬರತ್ತೆ ಅಂತ ಭಾವಿಸಿದ್ರು. ದೊಡ್ಡ ಪಿತೂರಿ ಇದೆ ಅಂತ ನಾನು ವಿಧಾನಸಭೆಯಲ್ಲಿ ಹೇಳೋವರೆಗೂ ಅವರಲ್ಲಿ ಯಾರೂ ಬಾಯ್ ಬಿಟ್ಟಿರ್ಲಿಲ್ಲ. ಈಗೆಲ್ಲರೂ ಅದರ ಕ್ರೆಡಿಟ್ ತೆಗೆದುಕೊಳ್ಳೋಕೆ ಯತ್ನಿಸ್ತಿದ್ದಾರೆ ಅಂತ ಹೇಳಿದ್ದಾರೆ. 2028ರಲ್ಲಿ ಕಾಂಗ್ರೆಸ್ ಕರ್ನಾಟಕದಲ್ಲಿ ಮತ್ತೆ ಅಧಿಕಾರಕ್ಕೆ ಬರತ್ತೆ ಅಂತಾನೂ ಅವರು ಹೇಳಿದ್ದಾರೆ. 2029ರ ಲೋಕಸಭೆ ಚುನಾವಣೆ ಬಗ್ಗೆ ಕೇಳಿದ್ದಕ್ಕೆ ಸೂರ್ಯ ಉದಯಿಸ್ತಾನೆ ಮತ್ತು ಸೂರ್ಯ ಮುಳುಗ್ತಾನೆ, ಪ್ರತಿಯೊಬ್ಬರಿಗೂ ಅವರ ಯುಗದ ಸಮಯ ಇರತ್ತೆ ಅಂತ ಹೇಳಿದ್ದಾರೆ. 2029ರಲ್ಲಿ ರಾಹುಲ್ ಗಾಂಧಿ ಈ ದೇಶದ ಮುಂದಿನ ಪ್ರಧಾನಿ ಆಗ್ತಾರೆ ಅಂತ ನನಗೆ ಬಹಳ ವಿಶ್ವಾಸವಿದೆ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.